ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮಟನ್ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ಒಂದೂವರೆ ಕೆ ಜಿ ಇದೆ ಮಟನ್ನು. ತುಂಬ ಸಲ ಮಟನ್ ಸಾಂಬಾರ್ ರೆಸಿಪಿ ಮಾಡಿದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿ ಮಾಡ್ತಿದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ. ಮಸಾಲೆಲ್ಲ ಹುರಿದ್ಬಿಟ್ಟು ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡ್ಬೋದು, ಮಸಾಲೆ ಪದಾರ್ಥ ಬಂದ್ಬಿಟ್ಟು ಕಾಯಿ ತೊಗೊಂಡಿದ್ದೀನಿ ಒಂದು ಅರ್ಧ, ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನಿವತ್ತು. ಒಂಥರ ಹಳ್ಳಿಗಳಲ್ಲಿ ಮಾಡ್ತಾರಲ್ಲ ಆ ಥರ ಡಿಫ್ರೆಂಟಾಗಿರುತ್ತೆ ಮಟನ್ ಸಾಂಬಾರು. ಮತ್ತು ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಕಸ್ತೂರಿ ಮೆಂತೆ, ಧನಿಯಾಕಾಳು, ಗಸಗಸೆ ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು, ಚಕ್ಕೆ ಏಲಕ್ಕಿ ಲವಂಗ, ಮತ್ತು ರುಚಿ ತಕ್ಕಷ್ಟು ಉಪ್ಪು, ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಒಂದು ಸ್ಟವ್ ಹಚ್ಚಿಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀನಿ. ನಾನು ತೊಗೊಂಡಿರೋಂಥ ಮಸಾಲೆ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಕಾಯಿ ಮಸಾಲೆ ಬೇರೆ ಹುರ್ಕೊತೀನಿ, ಧನಿಯಾಕಾಳು ಮಸಾಲೆ ಎಲ್ಲ ಬೇರೆ ಹುರ್ಕೊತೀನಿ. ಇದು ಡ್ರೈ ಮಸಾಲ ಅಲ್ಲ, ಅದಕ್ಕೋಸ್ಕರ ಸೀದ್ ಬಿಡ್ತೈತೆ ಅದ್ರ ಜೊತೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು, ಧನಿಯಾಕಾಳು, ಚಕ್ಕೆ ಏಲಕ್ಕಿ ಲವಂಗೆಲ್ಲ ಹುರ್ಕೊಂಡಾದ್ಮೇಲೆ ನಾನು ಮತ್ತೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಕಾಯಿ ಎಲ್ಲ ಹಾಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಹುರಿದು ಮಾಡೋದ್ರಿಂದ ಮಟನ್ ಸಾರು ಒಂಥರ ಡಿಫ್ರೆಂಟ್ ಅನಿಸುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ರೀತಿ ಸಖತ್ ಟೇಸ್ಟ್ ಬರುತ್ತೆ. ಈರುಳ್ಳಿ ಕೂಡ ತೊಗೊಂಡಿದ್ವಲ್ಲ ಒಂದೆರಡು, ಅದರಲ್ಲೇ ಹಾಕ್ಕೊಂಡ್ಬಿಡೋಣ. ಈರುಳ್ಳಿ ಕೂಡ ಅದರಲ್ಲೇ ಹಾಕ್ಕೊಂಡ್ಬಿಟ್ಟು ಹುರ್ಕೊತಾ ಇದ್ದೀವಿ. ಸೀಸ್ಬಾರ್ದು, ಸ್ವಲ್ಪ ಬಿಸಿ ಆಗ್ಬೇಕು ನೋಡಿ, ಆ ಥರ ಹುರ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೇವೆ. ಯಾವುದೇ ರೀತಿ ಮತ್ತು ಹಸಿ ಮ ಸ್ಮೆಲ್ ಬರಬಾರ್ದು, ಹಸಿ ಮಸಾಲೆ ಯಾವುದು ಹಾಕ್ತಿಲ್ಲ, ಎಲ್ಲ ಹುರಿದ್ಬಿಟ್ಟೆ ನಾನು ಇವತ್ತು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಹುರಿದಿರೋಂಥ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ನೈಸಾಗಿ ರುಬ್ಕೋಬೇಕು. ಈ ಮಸಾಲೆ ಕೂಡ ಅದರಲ್ಲೇ ಸೇರಿಸ್ಬಿಟ್ಟು ನೈಸಾಗಿ ರುಬ್ಕೊತಾ ಇದ್ದೀವಿ. ಧನಿಯಾಕಾಳು ಹಾಕಿರೋದ್ರಿಂದ ನಾವು ಕ್ಲೀನಾಗಿ ರುಬ್ಬೇಕು ನೀಟಾಗಿ, ಮತ್ತು ತರಿ ತರಿಯಾಗಿ ರುಬ್ಕೊಳಕ್ಕೆ ಹೋಗ್ಬೇಡಿ, ಮಟನ್ ಸಾರು ಅಷ್ಟೊಂದು ಟೇಸ್ಟ್ ಬರೋಲ್ಲ. ನೋಡ್ಬೋದು ಇಲ್ಲಿ ನಾವು ಎಷ್ಟು ನೈಸಾಗಿ ಮಸಾಲೆ ರುಬ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಅದು ಕೂಡ ಅದೇ ರೀತಿ ರುಬ್ಕೊಂಡಿದ್ದೀವಿ ನೈಸಾಗಿ. ಎರಡನ್ನೂ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀವಿ. ಇವು ಒಂದು ಕುಕ್ಕರ್ ತೊಗೊಂಡಿದ್ದೀವಿ. ಕುಕ್ಕರ್ ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ಸ್ವಲ್ಪ ಲೈ ಬೆಳಕು ಚೆನ್ನಾಗಿ ಬಿದ್ದಿಲ್ಲ ಅಷ್ಟೊಂದೇನು. ನೋಡ್ಬೋದು ಇಲ್ಲಿ ಕಾಣಿಸ್ತಾ ಇದೆ. ದೊಡ್ಡ ಕುಕ್ಕರ್ ಮಾಡ್ತಾಯಿದ್ದೀನಿ ಇವತ್ತು. ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಬೇಕಾದಷ್ಟು ಮಟನ್ ಹಾಕ್ಕೊಳ್ಳೋಣ. ನೋಡಿ, ನಾವು ಯಾವಾಗಲೂ ಇದೇ ರೀತಿ ಮಟನ್ ತಂದು ಸಾಂಬಾರು ಮಾಡ್ತೀವಿ, ನೀವು ನೋಡಿರ್ಬೋದು ವಿಡಿಯೋದಲ್ಲಿ. ಮಟನ್ ಹಾಕ್ಬಿಟ್ಟು ಅರಿಶಿನ ಉಪ್ಪು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಹಂಗೆ ಚೆನ್ನಾಗಿ ದುಂಡಗಾಗಬೇಕು ಮಟನ್ನು, ಆ ಥರ ನಾವು ಮಿಕ್ಸ್ ಮಾಡ್ಕೊತೀವಿ. ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ನಾವು ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಚೆನ್ನಾಗಿ ಕುದಿಸ್ಕೋಬೇಕು ಮಟನ್ ದುಂಡಗಾಗೋವರೆಗೂ. ನೋಡಿ ಇಲ್ಲಿ ಈ ಥರ ನೋಡ್ಬೋದು ಈಗ ಮಟನ್ ಯಾವ ರೀತಿ ದುಂಡಗಾಗಿದೆ ಅಂತ ಹೇಳ್ಬಿಟ್ಟು. ಮಟನ್ ಎಲ್ಲ ಚೆನ್ನಾಗಿ ದುಂಡಗಾಗಿದೆ ನೋಡ್ಬೋದು ಇಲ್ಲಿ. ಇಷ್ಟಾದ ನಂತರ ನಾವು ಕಾಯಿ ಇದು ಒಣಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೆಲ್ಲ ಸಪ್ರೇಟಾಗಿ ಅದನ್ನು ಹಾಕ್ಕೊಂಬಿಡೋಣ. ಈಗ ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒನ್ ಟೈಮು.
ನೋಡಿ, ಈ ಥರ ಒಂದು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಕಾಯಿ ಇದನ್ನು ರುಬ್ಬಾಕಿದ್ವಲ್ಲ ಒಣಮೆಣ್ಸಿಕಾಯಿ, ಆ ಖಾರದಲ್ಲಿ ನಾವು ಒಂದು ಕುದಿನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡ್ಬೋದು ಇಲ್ಲಿ ಚೆನ್ನಾಗಿ ಕುದೀತಿದೆ. ಇವಾಗ ನಾವು ಕಾಯಿ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀವಿ. ಅದನ್ನು ಹಾಕೊಂಡ್ಮೇಲೆ ನಾವು ಸಾಂಬಾರು ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕೊಂಡ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಸಾಂಬಾರು ತಿಕ್ನೆಸ್ ಈ ರೀತಿ ಇದೆ. ಉಪ್ಪು ಖಾರ ಚೆಕ್ ಮಾಡ್ಕೊತಾ ಇದ್ದೀವಿ ನಾವು. ಉಪ್ಪು ಖಾರ ಚೆಕ್ ಮಾಡ್ಕೊಂಡ್ಮೇಲೆ ಉಪ್ಪು ಕಮ್ಮಿ ಅನ್ನಿಸ್ತು, ಉಪ್ಪು ಹಾಕ್ಕೊಂಡ್ಬಿಟ್ಟು ಈಗ ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಕೊನೆಯದಾಗಿ ಕಸ್ತೂರಿ ಮೆಂತೆ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ಸೀಟಿ ಕೂಗಿಸ್ಕೊತಾ ಇದ್ದೀವಿ. ಎರಡು ಸೀಟಿ ಕುಗ್ಸೋದ್ರಿಂದ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಎರಡು ಸೀಟಿ ಕೂಗಿದೆ, ಸೀಟಿ ಕೂಡ ತಣ್ಣಗಾಗಿದೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ ಮಟನ್ ಸಾರು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಷನ್ಗೂ ಶೇರ್ ಮಾಡಿ ವಿಡಿಯೋನ. ನೋಡ್ಬೋದು ಇಲ್ಲಿ ಸರ್ವ್ ಮಾಡಿಟ್ಟು ತೋರಿಸ್ತಾ ಇದ್ದೀವಿ ನಾವು. ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ ಮತ್ತು ರೈಸ್ ಜೊತೆ ಕೂಡ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.